ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ಟೆಂಪೋ ಟ್ರಾವೆಲರ್ ಮೂಲಕ ಯಾವ ರೀತಿ ಒಂದು ಹೊರನಾಡು, ಶೃಂಗೇರಿ, ಧರ್ಮಸ್ಥಳ ಹಾಗೆ ಕುಕ್ಕೆಗೂ ಪ್ಲ್ಯಾನ್ ಮಾಡಿದ್ವಿ. ಕುಕ್ಕೆ ಮಿಸ್ ಆಯಿತು, ಬಟ್ ಈ 3 ಪ್ಲೇಸಸ್ನ ಕವರ್ ಮಾಡಿದ್ವಿ. ಇದಕ್ಕೆ ಆದಂಥ ಬಜೆಟ್ ಏನು, ಮತ್ತು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಎಷ್ಟೊತ್ತು ಸ್ಟಾರ್ಟ್ ಮಾಡಿದ್ವಿ, ಹೇಗೆ ಪ್ಲೇಸಸ್ ಕವರ್ ಮಾಡಿದ್ವಿ, ಮತ್ತು ಯಾವ ರೂಮಲ್ಲಿ ನಾವು ಸ್ಟೇ ಇದ್ವಿ, ಮತ್ತು ಎಲ್ಲಿ ಊಟ ಮಾಡಿದ್ವಿ, ಎಲ್ಲ ಪ್ರತಿಯೊಂದೂ ಈ ಒಂದು ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಯಾವಾಗ ಮಾಡಿದೆ? ನಿಮ್ಮ ಮನೆಗೆ ಊಟ ಹಾಕ್ದೆ ಏನ್ ನಮ್ಗೆ? ನಿಮ್ಮ ಮನೇಲಿ ಎಲ್ಲಿ ಊಟ ಹಾಕ್ದೆ?
ನೆಕ್ಸ್ಟು ಒಂದು ಈ ಟ್ರಿಪ್ಗೆ ಹೋಗೋರಿಗೆ ಹೆಲ್ಪ್ ಆಗಲಿ ಅಂತ ಮಾತ್ರ ಒಂದು ಕಾರಣಕ್ಕೆ ಈ ಒಂದು ವ್ಲಾಗ್ನ ಹಂಚ್ಕೊತಾ ಇದ್ದೀನಿ. ಸೊ ನೀವು ಈಗ ವಿಡಿಯೋದಲ್ಲಿ ಗಮನಿಸ್ಬೋದು, ನಾವು ಈ ಹೋಟೆಲ್ ಮಯೂರ ಅಂತ ಬೇಲೂರು ಕ್ರಾಸಲ್ಲಿ ಬರುತ್ತೆ, ವಯಾ ಬ್ಯಾಂಗ್ಳೂರ್ ಟು ಮಂಗ್ಳೂರು ಹೈವೇಲಿ ಬರ್ತಕ್ಕಂಥ ಒಂದು ಹೋಟೆಲು. ಸೊ ನಾವು ಬ್ಯಾಂಗ್ಳೂರು ಬಿಡೋಷ್ಟೊತ್ತಿಗೆ 1:30 ಆಗಿತ್ತಲ್ವಾ. ಸೊ ಈ ಹೋಟೆಲ್ ರೀಚ್ ಆಗೋಷ್ಟೊತ್ತು 2:30 ಆಗಿತ್ತು. 2:30 3 o'clock ಅಲ್ವಾ, ಹೊಟ್ಟೆ ಹಸಿತಾಯ್ತಲ್ಲ ಅದಕ್ಕೂ. ಸೊ ಇಲ್ಲೇ ಊಟ ಮಾಡೋಣ ಅಂತ ಹೇಳ್ಕೊಂಡ್ವಿ. ಮತ್ತು ಈ ಹೋಟೆಲಲ್ಲಿ ಒಂದು ಗುಡ್ ನ್ಯೂಸ್ ಏನಂದರೆ ಅನ್ಲಿಮಿಟೆಡ್ ರೈಸ್ ಕೊಡ್ತಾರೆ. ಬಟ್ ಊಟದ ರೇಟು 180 ರುಪೀಸ್, ಒಂದು ಮೀಲ್ಸ್ಗೆ 180 ರುಪೀಸ್ ಚಾರ್ಜ್ ಮಾಡ್ತಾರೆ. ರೈಸ್ ಒಂದು ಅನ್ಲಿಮಿಟೆಡ್ ಇರುತ್ತೆ. ಟೇಸ್ಟ್ ವೈಸು ಪರವಾಗಿಲ್ಲ, ಅಷ್ಟೊಂದು ಹೇಳ್ಕೊಳಂಗಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಯಾರಾದರೂ ಆಲ್ರೆಡಿ ಊಟ ಮಾಡಿದರೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇಲ್ಲಿ ಒಂದು ಊಟನ ನಾವು ಮಾಡಿದ್ವಿ. ಫುಲ್ ಮೀಲ್ಸ್ ಅಂದರೆ 3 ಪೂರಿ ಕೊಟ್ಟಿದ್ದರು, ಒಂದು ತಿಳಿಸಾರು, ಒಂದು ಹುಳಿ, ಮತ್ತು ಹಪ್ಳ, ಒಂದು ಪಲ್ಯ, ಮತ್ತು ಸಾಗು ಪೂರಿಗೆ, ಈ ಇಷ್ಟೊಂದು ಐಟಮ್ ಕೊಟ್ಟಿದ್ದರು. ರೈಸ್ ಮಾತ್ರ ಅನ್ಲಿಮಿಟೆಡ್ ಆಗಿರುತ್ತೆ. ಸೊ ಇಲ್ಲಿ ನಾವು ಊಟ ಮುಗಿಸ್ಕೊಂಡು ನಾವು ಟೋಟಲ್ ಟ್ರಿಪ್ಗೆ ಹೋಗ್ತಾ ಇರೋದು 8 ಜನ ದೊಡ್ಡವರು, 3 ಜನ ಮಕ್ಕಳು. ಸೊ ಇಲ್ಲಿ ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟು ಶೃಂಗೇರಿಗೆ ಪ್ಲ್ಯಾನ್ ಮಾಡಿದ್ವಲ್ಲ, ಶೃಂಗೇರಿ ದರ್ಶನ ಪ್ಲಸ್ ಕಳಶೇಶ್ವರ ಪ್ಲ್ಯಾನ್ ಮಾಡಿದ್ದು. ಬಟ್ ಇಲ್ಲೇ ನಮ್ಗೆ ಲೇಟ್ ಆಗುತ್ತೆ, ಎಲ್ಲರನ್ನ ಪಿಕ್ ಮಾಡ್ಕೊಂಡು ಓಡಿಸೋದು ಫ್ಯಾಮಿಲಿ ಅಲ್ವಾ, ಒಬ್ಬರು ಒನ್ ಬೈ ಒನ್ ರೆಡಿ. ಎಷ್ಟೇ ಪ್ಲ್ಯಾನ್ ಮಾಡಿದರೂ ಟೈಮಿಂಗ್ಸಲ್ಲಿ ವ್ಯತ್ಯಾಸ ಆಗುತ್ತೆ. ಅದೇ ರೀತಿ ವ್ಯತ್ಯಾಸ ಆಗಿ ಸೊ ನಾವು ಈಗ ಹೋಟೆಲ್ ಊಟ ಮುಗಿಸೋಷ್ಟಕ್ಕೆ ಇಲ್ಲೇ 4:30 ಆಯಿತು ಕರೆಕ್ಟಾಗಿ. 4:30ಗೆ ನಾವು ಇಲ್ಲಿ ಬಿಟ್ವಿ. ಸೊ ನಾವು ಮ್ಯಾಪಲ್ಲಿ ಚೆಕ್ ಮಾಡಿದ ಪ್ರಕಾರ ನಾವು 8:30 8:45ಗೆ ಶೃಂಗೇರಿ ರೀಚ್ ಆಗ್ತೀವಿ. ಸೊ ನನ್ನ ಮಗನ ಜೊತೆ ಹಾಗೇ ಹಾಡು ಹೇಳ್ಕೊಂಡು ತಂಪಾದ ಗಾಳಿಯಲ್ಲಿ ಹಾಗೇ ಹೊರಡ್ತಾ ಇದ್ದೀವಿ. ಸೊ ಇನ್ನೂ ನಮಗೆ 5 ಅವರ್ಸ್ ಆಲ್ಮೋಸ್ಟ್ 8:45 ರೀಚ್ ಆಗ್ತೀವಿ ನಾವು ಅಲ್ಲಿ ಅಂತ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಸೊ ಹೀಗೆ ಹೋಗ್ತಾ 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 ಮತ್ತೆ ಏನಾದರೂ ಟೀ ಕಾಫಿ ಕುಡಿಯೋಣ ಅನಿಸ್ತು. ಸೊ ಹಾಗೆ ಕಣ್ಣು ಹಾಯಿಸಿದ್ವಿ, ವಿಂಡೋ ಮೂಲಕ ನಮ್ಗೆ ಕಾಣಿಸಿದ್ದೆ ಈ ಒಂದು ಹೌಸ್ ಆಫ್ ಕೆಫೆ ಅಂತ. ಸೊ ಇಲ್ಲಿ ಹೋದ್ವಿ, ಇಲ್ಲಿ ಬೇಗ ಕಾಫಿ ಕುಡ್ಕೊಂಡು ಬಿಟ್ಬಿಡೋಣ ಅಂತ ಹೋದ್ವಿ. ಕಾಫಿ ಆರ್ಡ್ರ್ ಮಾಡಿದ್ವಿ, ಟೀ ಆರ್ಡ್ರ್ ಮಾಡಿದ್ವಿ. ಟೀ ಬೇಗ ಬಂತು, ಕಾಫಿ 20 ಮಿನಿಟ್ಸ್ ವೇಸ್ಟ್ ಆಯ್ತು ಟೈಮ್. ಸೊ ಎಲ್ಲ ಕುಡ್ಕೊಂಡು ಬೇಗ ಬೇಗ ಓಡೋಣ ಅಂತ ರೆಡಿ ಆದ್ವಿ. ಸೊ ಇಲ್ಲಿಂದ ನಾವು ಬಿಟ್ವಿ. ಮತ್ತು ಮ್ಯಾಪಲ್ಲಿ ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಇಲ್ಲಿ ನಾವು ಆ್ಯಕ್ಚುಲಿ ದೇವಸ್ಥಾನ ಕೆಲವೊಂದು ಮಂದಿ ಹೇಳ್ತಾ ಇದ್ದಾರೆ ಶೃಂಗೇರಿಯಲ್ಲಿ 8:30ಗೆ ಕ್ಲೋಸು ದರ್ಶನ ಅಂತ. ಬಟ್ ನಮ್ಮ ಡ್ರೈವರು ಆಲ್ರೆಡಿ ಹೋಗಿ ಈ ಟೆಂಪೋ ಟ್ರಾವೆಲ್ ಡ್ರೈವರ್ಗೆ ಒಂದು ಸ್ವಲ್ಪ ಐಡಿಯಾ ಇತ್ತು, ಆವಾಗವಾಗ ಈ ಕಡೆ ಟ್ರಿಪ್ ಬರ್ತಾ ಇರ್ತಾರಂತೆ. ಅವ್ರು ಹೇಳಿದ್ರು, ಇಲ್ಲ ಸರ್ 9 o'clockವರೆಗೂ ಓಪನ್ ಇರುತ್ತೆ, ಏನು ಯೋಚನೆ ಮಾಡಿಬಿಡಿ, 8:45 ನಿಮ್ಗೆ ಬಿಡ್ತೀನಿ, ತಕ್ಷಣ ದೇವಸ್ಥಾನ ಎದುರಿಗೆ ಬಿಡ್ತೀನಿ, ಬೇಗ ದರ್ಶನ ಮಾಡ್ಕೊಂಬಿಡಿ ಅಂತಂದರು. ಸರಿ ಅಂತ ಹೊರಡ್ತಾ ಇದ್ದೀವಿ.
ಕರೆಕ್ಟಾಗಿ ಮ್ಯಾಪಲ್ಲಿ ತೋರಿಸ್ತಾ ಇದೆ 8:45 ನಾವು ರೀಚ್ ಆಗ್ತೀವಿ ಅಂತ. ಸೊ ಕತ್ಲಾಗೋಯ್ತು, ಫುಲ್ಲು ಘಾಟ್ ಸೆಕ್ಷನು, ಫುಲ್ಲು ಕರ್ವ್ಸು. ಕೆಲವೊಂದು ಜನಕ್ಕೆ ಈ ಕರ್ವ್ಸಲ್ಲಿ ವಾಮಿಟಿಂಗ್ ಆಗುತ್ತೆ, ಕೆಲವೊಂದು ಜನಕ್ಕೆ ಸೆಟ್ ಆಗುತ್ತೆ, ಕೆಲವೊಂದು ಜನಕ್ಕೆ ಸೆಟ್ ಆಗಲ್ಲ. ನಮ್ಗೆ ಪರವಾಗಿಲ್ಲ, ಫ್ಯಾಮಿಲಿ ಎಲ್ಲರಿಗೂ ಸೆಟ್ ಆಯಿತು ನೈಟಲ್ಲಿ. ಸೊ ರೀಚ್ ಆದ್ವಿ 8:45ಗೆ ಶೃಂಗೇರಿಯಲ್ಲಿ. ದೇವರ ದರ್ಶನ ಅಂತೂ ಅದ್ಭುತವಾಗಾಯಿತು, ಫುಲ್ಲು ಖಾಲಿಯಾಗಿತ್ತು ದರ್ಶನ. ಏನಿಲ್ಲ ಅಂದ್ರೆ ಒಂದು 8:45 ರೀಚ್ ಆದ್ವಿ. 10 ಮಿನಿಟ್ಸ್, 10 to 15 ಮಿನಿಟ್ಸ್ಗೆಲ್ಲ ನೀಟಾಗಿ ದರ್ಶನ ಮಾಡ್ಕೊಂಡು.
ಶೃಂಗೇರಿ ದೇವ್ರ ದರ್ಶನ ನಂತರ ಅನ್ನಪ್ರಸಾದ ಟ್ರೈ ಮಾಡಿದ್ವಿ. ನಮ್ಮ ಪುಣ್ಯಕ್ಕೆ 9:15ವರೆಗೂ ಓಪನ್ ಇತ್ತು. ಸೊ ಅನ್ನಪ್ರಸಾದ ಕೂಡ ನಮ್ಗೆ ಸಿಕ್ತು. ಅದನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದೆ ಹೊರನಾಡು ಕಡೆ. ನಾವು ರೂಮ್ ಸ್ಟೇ ಇದ್ದಿದ್ದು ಭದ್ರಾ ನಿವಾಸ್ ಅಂತ. ನಿಮಗೆ ಈಗ ಡಿಸ್ಪ್ಲೇಲಿ ನಾನು ನಂಬರ್ನ ಹಾಕಿದ್ದೀನಿ. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಅಡ್ವಾನ್ಸಾಗಿ ರೂಮ್ನ ಬುಕ್ ಮಾಡ್ಕೊಬೋದು. ಹೈಜಿನಿಕ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ ಹೋಟೆಲ್ಲು. ಒಂದು ಸರಿ ನೀವು ಟ್ರೈ ಮಾಡಿ, ಮಾಡಿಲ್ಲ ಅಂದರೆ ಮಾಡಿದರೆ ಆಲ್ರೆಡಿ ಹೇಗಿತ್ತು ಅಂತ ನೀವು ಹೇಳ್ಬೋದು. ಸೊ ನಮಗೆ ಶೃಂಗೇರಿಯಿಂದ ಹೊರನಾಡಿಗೆ 45 ಕಿಲೋಮೀಟ್ರ್ ಆಗುತ್ತೆ. ಅಪ್ರಾಕ್ಸಿಮೇಟ್ ನಮಗೆ 1.5 ಅವರ್ ಜರ್ನಿ ಆಯಿತು. ಯಾಕಂದರೆ ಕರ್ವ್ಸು ತುಂಬ ಘಾಟ್ ಸೆಕ್ಷನು, ಅದು ನೈಟ್ ಜರ್ನಿ ಬೇರೆ. ಅವ್ನು ಡ್ರೈವರ್ ನಿಧಾನಕ್ಕೆ ಬಂದರು. ಆ್ಯಕ್ಚುಲಿ ಯಾಕಂದರೆ ಮಕ್ಕಳು ಬೇರೆ ಇದ್ದರು, ಸ್ವಲ್ಪ ವಯಸ್ಸಾದವರು ಇದ್ದರು. ಹಾಗಾಗಿ ಆಲ್ಮೋಸ್ಟು ನಿಧಾನಕ್ಕೆ ಬಂದ. ಆಲ್ಮೋಸ್ಟ್ 1.5, 1.75 ಅವರ್ ಒಳಗಡೆ ನಮ್ಮನ್ನು ತಲುಪಿಸ್ಬಿಟ್ಟ ಹೊರನಾಡಿಗೆ ಡ್ರೈವರು. ಸೊ ನಾವು ಈಗ ಒಂದು ಡಿಸ್ಪ್ಲೇ ನೀವು ನೋಡ್ಬೋದು, ಭದ್ರಾ ನಿವಾಸ್ ಲಾಡ್ಜು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇಲ್ಲಿ ನಿಮಗೆ ಲಿಫ್ಟು ಫೆಸಿಲಿಟಿ ಇದೆ. ಮತ್ತು ಬಿಸಿನೀರು ನಿಮಗೆ ಮಾರ್ನಿಂಗ್ 8 ಗಂಟೆವರೆಗೂ ಬರುತ್ತೆ. ಸೊ ಬೆಡ್ಶೀಟ್ಸು, ಈ ಒಂದು ಕಾಟ್ ಮೇಲೆ ಹಾಕಿರ್ತಕ್ಕಂಥ ಬೆಡ್ಡು ಎವ್ರಿ ಯಾರು ಖಾಲಿ ಮಾಡಿದ ತಕ್ಷಣ ಮತ್ತೆ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ತುಂಬಾ ಹೈಜಿನಿಕ್ ಆಗಿದೆ. ನೀವು ಈಗ ನೋಡ್ತಾ ಇರೋದು 2 ಬೆಡ್ದು. ಸೊ ವೆಸ್ಟರ್ನ್ ಬಾತ್ರೂಮ್ ಇರುತ್ತೆ. ಸೊ ನೋಡಿ, ಬೆಡ್ ಈ ಥರದ್ದು 2 ಬೆಡ್ದು ಒಂದಿರುತ್ತೆ. ಸೊ ಕೂತ್ಕೊಳ್ಳೋಕ್ಕೆ 2 ಚೇರ್ಸ್ ಇರುತ್ತೆ. ಸೊ ಒಂದು TV ಇರುತ್ತೆ. ಸೊ ಇದು 2 ಬೆಡ್ದು 550 ಅಂತರದಲ್ಲಿ ನಿಮಗೆ ಈ ಒಂದು ರೂಮ್ ಸಿಗುತ್ತೆ. ಲಾಸ್ಟಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಬಜೆಟ್ ಎಷ್ಟಾಯಿತು ಅಂತ. ಸೊ ಇದು 2 ಬೆಡ್, ಒಂದು ಫ್ಯಾನ್ ಇರುತ್ತೆ. ಇದು AC ಇಲ್ಲ, ವಿತೌಟ್ AC ಇದು. ಸೊ ಔಟ್ಲುಕ್ ನೋಡಿ, ಈಗ ಹೊರಗಡೆ ಈ ಥರ ಕಾಣುತ್ತೆ. ಇದು ಎಂಟ್ರೆನ್ಸು ನಮಗೆ. ಸೊ ಅಂಬಾ ಉಪಹಾರ ಅಂತ ಒಂದು ಆಪೋಸಿಟೇ ಹೋಟ್ಲ್ ಇದೆ. ನೀವೇನಾದ್ರು ಅರ್ಜೆಂಟ್ ಇದ್ದರೆ ಅಲ್ಲಿ ಕಾಫಿ ಟೀ ಇಲ್ಲ ಊಟ ಮಾಡ್ಕೊಬೋದು. ಮತ್ತು ತುಂಗಾ ನಿವಾಸ ಅಂತ ಅದು ಕೂಡ ಲಾಡ್ಜೆ. ನಿಮ್ಗೆ ಬೇಕಾದ್ರೆ ಆ ಲಾಡ್ಜ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಅದು ಕೂಡ ಲಾಡ್ಜೆ. ಅಲ್ಲೂ ಕೂಡ ಒಂದ್ಸರಿ ಟ್ರೈ ಮಾಡ್ಬೋದು ಬಂದರೆ ಯಾರಾದರೂ. ಸೊ ನಾನು ನೆಕ್ಸ್ಟ್ ಟೈಮ್ ನೋಡೋಣ, ಟ್ರೈ ಮಾಡ್ತೀನಿ. ಸೊ ಇಲ್ಲೇ ನಿಮಗೆ ಇದು ಭದ್ರಾ ನಿವಾಸ ಲೆಫ್ಟು ರೈಟಲ್ಲೇ ಇಲ್ಲೇ ನಿಮಗೆ ಏನಾದರೂ ಕಾಫಿ ಟೀ ಸ್ನ್ಯಾಕ್ಸು ಇಲ್ಲ ಇಡ್ಲಿ ಏನಾದರೂ ಊಟ ಬೇಕಂದರೆ ಆಪೋಸಿಟ್ ತಿಂಡಿ ಬೇಕಾದ್ರೆ ತಿನ್ಕೊಬೋದು. ಈ ವಿಡಿಯೋದಲ್ಲಿ ನೀವು ಬನ್ನಿ, 3 ಬೆಡ್ ಯಾವ ರೀತಿ ಇರುತ್ತೆ ನೋಡಿಸ್ತೀನಿ. 3 ಬೆಡ್ ಬಂದ್ಬಿಟ್ಟು ನೋಡಿ, ಈ ಥರ 2 ಬೆಡ್ದು ಒಂದು ಕಾಟು, ಲೆಫ್ಟಲ್ಲಿ ಸಿಂಗಲ್ ಬೆಡ್ ಒಂದಿರುತ್ತೆ. ಸೊ ಕೆಳಗಡೆ ಹಾಸ್ಕೊಳಕ್ಕೊಂದು ಆಲ್ರೆಡಿ ಕೊಟ್ಟಿರ್ತಾರೆ, ಇಲ್ಲ ಅಂದರೆ ನೀವು ಕೇಳ್ಬೋದು, ಫ್ರೀಯಾಗೇ ಕೊಡ್ತಾರೆ. ಮತ್ತು ವೆಸ್ಟರ್ನ್ ಬಾತ್ರೂಮ್ ಒಂದಿರುತ್ತೆ. ಮತ್ತು ಬಿಸಿನೀರು 8 ಗಂಟೆ ಮಾರ್ನಿಂಗ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಸ್ನಾನ ಮುಗಿಸ್ಕೊಂಬಿಡಿ. ಸೊ ನಾವು ಎಲ್ಲ 8 ಜನ ಎಲ್ಲ ಆಲ್ಮೋಸ್ಟ್ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಎಲ್ಲ ರೆಡಿ ಆದ್ವಿ. ಸೊ ಮತ್ತು ಔಟ್ಲುಕ್ ಯಾವ ರೀತಿ ಒಂದು ಇರುತ್ತೆ ಅಂತ ತೋರಿಸ್ತೀನಿ. ಮತ್ತು ಹೋಟ್ಲಲ್ಲಿ ನೋಡಿ, ಈ ರೀತಿ ಒಂದು ಔಟ್ಲುಕ್ ಇರುತ್ತೆ. ಸೊ ಹೋಟ್ಲ್ ಔಟ್ಲುಕ್ಕು ಚೆನ್ನಾಗಿರುತ್ತೆ. ಮತ್ತು ಪಾರ್ಕಿಂಗ್ ಯಾವುದು ತೊಂದರೆ ಇಲ್ಲ, ಪಾರ್ಕಿಂಗು ಚೆನ್ನಾಗಿ ಒಳ್ಳೆ ಜಾಗ ಇದೆ. ಸೊ ಈ ಒಂದು ಭದ್ರಾ ನಿವಾಸದಿಂದ ನಿಮಗೆ ದೇವಸ್ಥಾನ 500 ಮೀಟ್ರ್ ಅಂತರ ಅದಷ್ಟೇ. ಬಟ್ ತುಂಬ ಬಿಸಿಲಿತ್ತು, ಹಾಗಾಗಿ ನಾವು TT ಮೂಲಕನೇ ನಾವು ದೇವಸ್ಥಾನಕ್ಕೆ ಹೋಗೋ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ನಾವು ಹೋಗಿದ್ದು TTಯಲ್ಲಿ. ಸೊ TT ಮೂಲಕ ಹೋದ್ವಿ. ನೋಡಿ, ಚೋಟ ಇಬ್ಬರು ಮಕ್ಕಳು ತುಂಬ ಫ್ರೆಶ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಸೊ ಹೊರನಾಡಿಗೆ ನಾವು ಮೈನ್ ಹೋಗ್ತಾ ಇರೋದೇ ಹೊರನಾಡಿಗೆ ಪ್ಲಾನ್ ಇದ್ದಿದ್ದು. ಸೊ TT ಹತ್ಕೊಂಡು ನಾವು ದೇವಸ್ಥಾನ ಕಡೆ ಹೊರಟ್ವಿ.
ಸೊ ಮೈನ್ ಪ್ಲಾನ್ ನಾವು ಏನಕ್ಕೆ ಹೊರನಾಡು ಮಾಡಿದ್ವಿ ಅಂದರೆ, ನನ್ನ 5 ತಿಂಗಳ ಮಗ ಇದ್ದ, ಅವನಿಗೆ ಅನ್ನ ಪ್ರಾಶನ ಮಾಡಬೇಕು, ಅಲ್ಲೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ಇಲ್ಲಿ ಪ್ಲಾನ್ ಮಾಡಿದ್ದು. ಮತ್ತು ಯಾವುದೇ ಒಂದು ಈ ಕಡೆ ದೇವಸ್ಥಾನ ಬರೋವಾಗ ಟ್ರೆಡಿಷನಲ್ ಡ್ರೆಸ್ಸಲ್ಲಿ ಬನ್ನಿ. ಪಂಚೆ ಶಲ್ಯ ಬೆಟರ್ ಗಂಡಸರಿಗೆ, ಮತ್ತು ಲೇಡೀಸ್ಗೆ ಚೂಡಿದಾರು ಸೀರೆ ಬೆಟರ್. ನಿಮಗೆ ದೇವಸ್ಥಾನ ಒಳಗಡೆ ನೀಟಾಗಿ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲ, ಯಾರು ಅಡ್ಡ ತಡೆ ಹಾಕದೆ ಆರಾಮಾಗಿ ಬಿಡ್ತಾರೆ. ಆರಾಮಾಗಿ ಹೋಗಿ ದರ್ಶನ ಮಾಡೋದು. ಊಟಕ್ಕೂ ಅಷ್ಟೇ ಯಾವುದೇ ಒಂದು ಅಡೆತಡೆ ಇರಲ್ಲ. ಈ ಥರ ಒಂದು ಡ್ರೆಸ್ಸಸ್ ಹಾಕೊಂಬಂದ್ರೆ ಈ ಕಡೆ ಆರಾಮಾಗಿ ಒಳಗಡೆ ಬಿಡ್ತಾರೆ. ಸೊ ನೀವು ವಿಡಿಯೋದಲ್ಲಿ ಗಮನಿಸ್ಬೋದು, ಟೆಂಪೋ ಇದೆಯಲ್ಲ, ಈ ಟೆಂಪೋ ಬಂದುಬಿಟ್ಟು ನೀವೇನಾದರೂ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರೆ ಅಕ್ಕಿ ಇಲ್ಲ ಏನಾದರೂ ತಂದಿದ್ರೆ ಈ ಟೆಂಪೋಲ್ಗೆ ನೀವು ಹಾಕಿದ್ರೆ ಅವರೇ ತೊಗೊಂಡೋಗಿ ದೇವಸ್ಥಾನ ಒಳಗಡೆ ರೀಚ್ ಮಾಡ್ಕೊತಾರೆ, ತೊಗೊಂಡೋಗಿ ಹಾಕ್ಕೊತಾರೆ. ಸೊ ಇಲ್ಲಿ ನೀವು ದೇವಸ್ಥಾನ ಒಳಗಡೆ ಎಲ್ಲ ಮಾಡೋದು, ಈ ಟೆಂಪಲ್ಲೇ ಹಾಕ್ಬಿಡ್ಬೇಕು. ಏನಾದ್ರು ತಂದಿದ್ರೆ ಅಕ್ಕಿ, ನಾವು ಅಕ್ಕಿ ಎಲ್ಲ ಸ್ವಲ್ಪ ತಂದಿದ್ರು ನಮ್ಮ ಭಾವ. ಸೊ ಅಲ್ಲಿ ಅದನ್ನು ಹಾಕ್ಬಿಟ್ಟು ನಾವು ನೀವೇನೊಂದು ವಿಡಿಯೋದಲ್ಲಿ ಗಮನಿಸ್ತಾ ಇಲ್ಲ, ಇದು ಎಂಟ್ರೆನ್ಸು ಅನ್ನಪೂರ್ಣೇಶ್ವರಿ ಟೆಂಪಲ್. ನೀವೀಗ ಏನೊಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಅನ್ನಪೂರ್ಣೇಶ್ವರಿ ಟೆಂಪಲ್ದು ಎಂಟ್ರೆನ್ಸು. ಲೆಫ್ಟಲ್ಲಿ ನಿಮಗೆ ಹಾಕಿರ್ತಾರೆ ಯಾವ ರೀತಿ ಒಂದು ಡ್ರೆಸ್ಸನ್ನ ವೇರ್ ಮಾಡಬೇಕು ಇಲ್ಲಿ ಅಂತ. ಸೊ 20 ಸ್ಟೆಪ್ಸ್ ಇರುತ್ತೆ, ಕೆಳಗಡೆಯಿಂದ ಒಂದು ಆರಾಮಾಗಿ ಹೋಗ್ಬೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ಮೇಲೆ, ಅಲ್ಲೇ ಎಂಟ್ರೆನ್ಸು ದೇವಸ್ಥಾನದ ಒಂದು ಒಳಗಡೆ ಹೋಗೋಕ್ಕೆ. ಸೊ ನಾವು ಮೈನ್ ಇಲ್ಲಿ ಪ್ಲ್ಯಾನ್ ಮಾಡಿರೋದು ಮಗುಗೆ ಅನ್ನಪ್ರಾಶನ ಮಾಡ್ಸೋಕ್ಕೋಸ್ಕರ ಅಂತ ಹೇಳ್ತಲ್ಲ. ನೀವು ಮನೆಯಿಂದ ಯಾವುದೇ ರೀತಿ ಏನೋ ಐಟಮ್ಸ್ ತರೋ ಒಂದು ಅಗತ್ಯ ಇಲ್ಲ ಅನ್ನಪ್ರಾಶನಕ್ಕೋಸ್ಕರ. ಇಲ್ಲೇ ಒಂದು ಸೇವಾ ಕೌಂಟ್ರಲ್ಲಿ ಹೋಗ್ಬಿಟ್ಟು ಅನ್ನಪ್ರಾಶನ ಮಾಡಿಸ್ಬೇಕಂದ್ರೆ 300 ರುಪೀಸ್ ಚಾರ್ಜ್ ಮಾಡ್ತಾರೆ. ಒಂದು ರೆಸಿಪ್ಟ್ ಕೊಡ್ತಾರೆ. ಆ ರೆಸಿಪ್ಟ್ನ ತೊಗೊಂಡೋಗಿ ನೀವು ಒಳಗಡೆ ಪುರೋಹಿತರು ಆಲ್ರೆಡಿ ಇರ್ತಾರೆ, ಅವ್ರು ಕೊಟ್ಟರೆ ಅವರು ಎಲ್ಲಿ ಬರಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅವರೇ ಬಂದು 20 ಮಿನಿಟ್ಸಲ್ಲೆಲ್ಲ ಒಳಗಡೆ ಎಲ್ಲ 15-20 ಮಿನಿಟ್ಸ್ ಒಳಗಡೆ ಎಲ್ಲ ಮುಗಿಸ್ಕೊಡ್ತಾರೆ. ಯಾಕೊಂದು ಈ ಒಂದು ಸನ್ನಿಧಾನದಲ್ಲಿ ನಾವು ಮಾಡಿಸ್ಬೇಕು ಮಕ್ಕಳಿಗೆ ಅಂತಂತಂದರೆ, ಅನ್ನಪೂರ್ಣೇಶ್ವರಿ ಟೆಂಪಲು ತುಂಬಾ ಒಂದು ಪವರ್ಫುಲ್ಲು. ಈ ಒಂದು ಸನ್ನಿಧಾನದಲ್ಲಿ ಮಾಡಿಸೋದ್ರಿಂದ ಮಗುಗೆ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಅನ್ನಕ್ಕೆ ಯಾವುದೇ ರೀತಿಯ ಒಂದು ಕೊರತೆ ಇರಲ್ಲ, ಎಲ್ಲೋದ್ರೂ ಅನ್ನ ಸಿಗುತ್ತೆ. ಮತ್ತು ಅವನು ಒಂದು 4 ಜನಕ್ಕೆ ಅನ್ನ ಹಾಕೋ ಒಂದು ಶಕ್ತಿ ತಾಯಿ ಕೊಡಲಿ, ಮತ್ತು ಮಕ್ಕಳು ಚೆನ್ನಾಗಿರಲಿ ಅಂತ ಎಲ್ಲ ತಂದೆ ತಾಯಿ ಒಂದು ಇದಿರುತ್ತಲ್ವ, ಒಂದು ಇಷ್ಟ, ಸಾರಿ ಒಂದು ಆಸೆ. ಅದೇ ರೀತಿ ನಾವು ಸನ್ನಿಧಾನದಲ್ಲಿ ಮಾಡಿ ಮಕ್ಕಳು ಚೆನ್ನಾಗಿರಲಿ, ಹಾಗೆ ಎಲ್ಲರೂ ಚೆನ್ನಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಒಂದು ಸನ್ನಿಧಾನ ಮಾಡಬೇಕು ಅಂದ್ಕೊಂಡು ಮಾಡಿದ್ದೀವಿ. ಹಾಗೆ ಎಲ್ಲರಿಗೂ ಎಲ್ಲ ಯೂಟ್ಯೂಬಲ್ಲಿ ಇದೊಂದು ಯಾರ್ಯಾರು ವೀಕ್ಷಣೆ ಮಾಡ್ತಾಯಿದ್ದೀರಾ ಎಲ್ಲ ನಮ್ಮ ಮಕ್ಕಳಿಗೆ ಒಂದು ಆಶೀರ್ವಾದ ಮಾಡಿ, ಎಲ್ಲ ಚೆನ್ನಾಗಿರಲಿ, ಮತ್ತು ಎಲ್ಲರೂ ಚೆನ್ನಾಗಿರಲಿ, ಇಡೀ ಜಗತ್ತಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಸರಿನಾ? ಸೊ ತಾಯಿ ದರ್ಶನ, ಅನ್ನಪೂರ್ಣೇಶ್ವರಿ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಓಡ್ತಾ ಇರೋದೇ ಧರ್ಮಸ್ಥಳ ಕಡೆಗೆ. ಸೊ ಇಲ್ಲಿಂದ ನಮಗೆ ಧರ್ಮಸ್ಥಳ 93 ಕಿಲೋಮೀಟ್ರ್ ಆಗುತ್ತೆ. ಫುಲ್ಲು ಘಾಟ್ ಸೆಕ್ಷನು, ಕರ್ವ್ಸ್ ಜಾಸ್ತಿ, ಹಾಗಾಗಿ ಸ್ವಲ್ಪ ಇಬ್ಬರಿಗೆ ವಾಮಿಟ್ ಆಯಿತು.
ಟೀ ಕಾಫಿ ಟೀ ಏನು ತೊಗೊಂಡ್ರೆ ನಾನು ಬೇಕಾ?
ಸೊ ಹಾಗಾಗಿ ಇಲ್ಲಿ ಮಿಡ್ಲಲ್ಲಿ ನಿಲ್ಲಿಸಿ ಜ್ಯೂಸ್ ಎಲ್ಲ ಕುಡ್ಕೊಂಡು ಧರ್ಮಸ್ಥಳ ಕಡೆ ಹೊರಟ್ವಿ. 93 ಕಿಲೋಮೀಟ್ರು 3 ಅವರ್ಸ್ ತೊಗೊಂತು, 2.75 ಅವರ್ ತೊಗೊಳುತ್ತೆ ನಾನು ಸ್ವಲ್ಪ ಸ್ಪೀಡ್ ಬಂದರೆ. ಸೊ ಸ್ವಲ್ಪ ಸ್ಲೋಗೆ ಬಂದ್ವಿ, 3 ಅವರ್ಸ್ ಜರ್ನಿ. ಸೊ ನಾವು ಹೊರನಾಡಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದ್ವಿ, ಯಾಕಂದರೆ ಒಂದು ಫ್ಯಾಮಿಲಿ ಕುಂಕುಮ ಅರ್ಚನೆಗೆ ಹೋದರು, ಇನ್ನೊಂದು ಫ್ಯಾಮಿಲಿ ಕುಂಕುಮ ಅರ್ಚನೆ 11:30 ಆಗುತ್ತೆ. ಸೊ ಅನ್ನಪೂರ್ಣೇಶ್ವರಿಗೆ ಬಂದಿದ್ವಿ. ಅನ್ನಪ್ರಸಾದ ನಾವು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅನ್ನಪ್ರಸಾದ ಮಿಸ್ ಮಾಡೋದು ಬೇಡ, ತೊಗೊಂಡು ಹೋಗೋಣ, ಸ್ವೀಕರಿಸಿ ಹೋಗೋಣ ಅಂದ್ಕೊಂಡು ಅವರು ಅಂದರು. ಸೊ ಅಲ್ಲಾಗಿ ಅನ್ನಪ್ರಸಾದಕ್ಕೆ ಹೋದ್ವಿ. ಸೊ ಆಲ್ಮೋಸ್ಟ್ 1 o'clock ಅಲ್ಲೇ ಆಗೋಯ್ತು. 1 o'clock ನಾವು ಅಲ್ಲಿ ಬಿಟ್ವಿ.
3 ಅವರ್ಸ್ ಜರ್ನಿ ಅಲ್ವಾ, 4 o'clock ಇಲ್ಲಿ ರೀಚ್ ಆಗ್ಬಿಟ್ವಿ. ಸೊ 1 ಅವರ್ ಗ್ಯಾಪ್ ಇತ್ತು ಇಲ್ಲಿ ದರ್ಶನ. ಧರ್ಮಸ್ಥಳದಲ್ಲಿ 5 ಗಂಟೆಗೆ ಓಪನ್ ಆಗುತ್ತೆ. ಸೊ ಏನು ಮಾಡೋದು, 1 ಅವರ್ ವೇಸ್ಟ್ ಆಯಿತು. ಸೊ 1 ಅವರ್ ಅಲ್ಲಿ ಈ ಕಡೆ ಆ ಕಡೆ ನೋಡಿಕೊಂಡು ಮಗ ಹೆಂಗೋ ರೆಸ್ಟ್ ತೊಗೊಳಂಗಾಗುತ್ತೆ. ಸ್ವಲ್ಪ ಜನ ಸ್ವಲ್ಪ ಕೂತ್ಕೊಂಡು ಹಾಗೆ ತುಂಬ ಬಿಸಿಲು ಬೇರೆ, ಧರ್ಮಸ್ಥಳದಲ್ಲಿ ಸೆಕೆ ಅಂತೂ ವಿಪರೀತ ಬರ್ತಾಯಿತ್ತು. ಬೇಸಿಗೆ ಕಾಲದಲ್ಲಿ ಇರೋಕ್ಕಾಗಲ್ಲ, ಅಷ್ಟೊಂದು ಸೆಕೆ ಇರುತ್ತೆ ಅಂದ್ಕೊಂಡಿರೋ, ತುಂಬ ಸೆಕೆ. ಸೊ ಅಲ್ಲಿ ಇಲ್ಲಿ ಓಡಾಡ್ಕೊಂಡು 1 ಅವರ್ ಸ್ಪೆಂಡ್ ಮಾಡಿದ್ವಿ. 5 ಗಂಟೆ ಕರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ. ದರ್ಶನ ಅಂತೂ ಬೇಗನೆ ಆಯಿತು. ಬಟ್ ಏನಂದರೆ ದೇವಸ್ಥಾನದ ಒಂದು ದರ್ಶನ ಎಂಟ್ರೆನ್ಸಿಂದ ದೇವಸ್ಥಾನ ನಾವು ರೀಚ್ ಆಗೋಕ್ಕೆ 1 ಕಿಲೋಮೀಟ್ರ್ ಮೇಲೆ ಇದೆ. ಸೊ ವಯಸ್ಸಾದವ್ರಿಗಂತೂ ತುಂಬ ಡಿಫಿಕಲ್ಟು. ಮಕ್ಕಳಿದ್ರೆ ಏನೋ ಅವ್ರ ಸಪ್ರೇಟ್ ಕ್ಯೂ ಇದೆಯಂತೆ, ಸೊ ಅವ್ರಿಗೆ ಓಕೆ. ಅದು 1 ವರ್ಷ ಒಳಗಡೆ ಇದ್ದರೆ ಮಗು ಅವ್ರಿಗೆ ಓಕೆ. ಬಟ್ ವಯಸ್ಸಾದವ್ರಿಗೆ ತುಂಬ ಕಷ್ಟ ಆಯಿತು. ನನಗೆ ಫಸ್ಟ್ ಟೈಮ್ ನನಗೆ ನೆನಪಿರೋ ಪ್ರಕಾರ ಹೋಗಿದ್ದೀನಿ, ಬಟ್ ಈ ಥರ ಒಂದು ಫೆಸಿಲಿಟಿ ಇದೆ. ಸೇಮ್ ತಿರುಪತಿ ದರ್ಶನ ಥರನೇ ಇದೆ, ಕಾಂಪ್ಲೆಕ್ಸ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಸೊ 1 ಕಿಲೋಮೀಟ್ರ್ ಆಲ್ಮೋಸ್ಟ್ ಆಗುತ್ತೆ. ಸೊ ಸ್ವಲ್ಪ ಸುಸ್ತಾಯಿತು. ದರ್ಶನ ಏನು ಚೆನ್ನಾಗಾಯಿತು, ಕಡಿಮೆ ಜನ ಇದ್ದರು. ಸೊ ದರ್ಶನ ಆದ ತಕ್ಷಣ ನಾವು ಅನ್ನಪ್ರಸಾದ ಇಲ್ಲೂ ಕೂಡ ಸ್ವೀಕಾರ ಮಾಡಿದ್ವಿ. ಸೊ ಅನ್ನಪ್ರಸಾದ ನೋಡ್ಬೋದು ಕ್ಯೂ ಎಷ್ಟಿದ್ರು ಅಂತ. ಸೊ ಇಲ್ಲಿ ಕೂಡ ಅನ್ನಪ್ರಸಾದ 7 o'clock open ಆಗುತ್ತೆ ಅಂದರೆ ನಮ್ಮ ದರ್ಶನ ಎಲ್ಲಿ ಅಂದರು 6 o'clock ಮುಗೀತು. ಇಲ್ಲೂ 1 ಅವರು ವೇಸ್ಟ್ ಆಯಿತು. ಸೊ 2 ಅವರ್ಸ್ ವೇಸ್ಟ್ ಆಯಿತಾ ಟೈಮು. ಸೊ ಅಲ್ಲೊಂದು ಅವರ್ ಇಲ್ಲೊಂದು ಅವರ್ ಇದೇ ರೀತಿ ವೇಸ್ಟ್ ಆಗಿದ್ದರಿಂದ ಸುಬ್ರಹ್ಮಣ್ಯೇಶ್ವರ ಟೆಂಪಲ್ಲು ಮಿಸ್ ಆಯ್ತು ಅಂತ ಹೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ಜನ ಸುಸ್ತು ಕೂಡ ಆಗಿತ್ತು, ಅವ್ರು ಕೂಡ ಮಾಡೋಕ್ಕಾಗಲ್ಲ ಅಂತ. ಸೊ ಒಂದು ಕಡೆ ಟೈಮ್ ವೇಸ್ಟು, ಇನ್ನೊಂದು ಕಡೆ ಸುಸ್ತು, ಎರಡು ರೀತಿ ಎರಡು ಇಶ್ಯೂಸಿಂದ ಕುಕ್ಕೆನ ಮಿಸ್ ಮಾಡ್ಕೊಂಡ್ವಿ. ಸೌತಡ್ಕ ಪ್ಲ್ಯಾನ್ ಮಾಡಿದ್ವಿ, ಸೌತಡ್ಕ ಅದು ಕೂಡ ಮಿಸ್ ಆಯಿತು. ಸೊ ಎಲ್ಲ ಮುಗಿಸ್ಕೊಂಡು ಎಲ್ಲ ಬ್ಯಾಂಗ್ಳೂರ್ ಕಡೆ ಹೊರಡೋಕ್ಕೆ ಸಿದ್ಧರಾಗಿ ಹೊರಡ್ತಾ ಇದ್ವಿ. ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ರು TTಯಲ್ಲಿ. ಅಡ್ವಾಂಟೇಜ್ ಏನಂದರೆ TTಯಲ್ಲಿ ಫ್ರೀಡಮ್ಗಿರುತ್ತೆ, ಪ್ರೈವೇಟ್ ಆಗಿರುತ್ತೆ. ಮಕ್ಳಿಗೆ ಏನಾದರೂ ಟಾಯ್ಲೆಟ್ಗೆ ಹೋಗ್ಬೇಕು ಅದು ಇದಂತ ಸಡನ್ ನಿಲ್ಲಿಸ್ಬೋದು. ಸೊ ವಾಮಿಟ್ ಗಿಮಿಟ್ ಏನಾದ್ರು ಆದರೆ ಸಡನ್ ನಿಲ್ಲಿಸ್ಬೋದು. ನಾವು ಪ್ರೈವೇಟ್ ವೆಹಿಕಲಲ್ಲಿ ಬುಕ್ ಮಾಡ್ಕೊಂಬಂದರೆ ಅವ್ರು ಹೇಳಿದ ಕಡೆ ಎಲ್ಲ ನಿಲ್ಲಿಸಲ್ಲ. ಸೊ ಮಕ್ಕಳು ಮರಿ ಇದ್ದರೆ ಸಪ್ರೇಟ್ TTನೇ ಬೆಟರ್, ಇಲ್ಲ ಓನ್ ವೆಹಿಕಲ್ ಬೆಟರು. ನಾವು TT ಏನಕ್ಕೋಸ್ಕರ ಮಾಡಿದ್ವಿ ಅಂದರೆ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಒಂದೇ ಕಾರಲ್ಲಿ ಒಂದೇ ಗಾಡೀಲಿ ಹೋಗ್ಬೋದು ಅಂತ ಅಷ್ಟೆ.
ಇನ್ನು ಬಡ್ಜೆಟ್ ಹೇಳೋದಂದರೆ ನಾನು ಬುಕ್ ಮಾಡಿದ್ದು ಟೆಂಪೋ ಟ್ರಾವೆಲರು 13+1 ಸೀಟರ್ದು, 13 ಪ್ಯಾಸೆಂಜರ್ ಕುತ್ಕೊಬೋದು, 1 ಡ್ರೈವರ್ ಸೀಟು. ಇದು ನಿಮಗೆ ಪರ್ ಕಿಲೋಮೀಟ್ರು AC ಆದರೆ 20 ರುಪೀಸು, ವಿತೌಟ್ AC ಅಂದರೆ 18. ಸೊ ನಾನು ಬುಕ್ ಮಾಡಿದ್ದು AC. AC ಸುಮ್ಮನೆ ವೇಸ್ಟ್ ಅನ್ನಿಸ್ತು, ಏನು ಅಷ್ಟೊಂದು ಪವರ್ ಇರೋಲ್ಲ AC. But ಬೇಸಿಗೆ ಅಲ್ವಾ, ಪರವಾಗಿಲ್ಲ, ಓಕೆ ಮಾಡ್ಕೊಂಡು ಬೇಸಿಗೆಯಲ್ಲಿ ಓಕೆ ಅನಿಸುತ್ತೆ. ಬಟ್ ನಾರ್ಮಲ್ ಟೈಮಲ್ಲಿ ಮಾಡಬೇಡಿ, ವೇಸ್ಟು, ಏನಷ್ಟು ಪವರ್ ಇರೋಲ್ಲ AC. So Bata driver Bata ಇರುತ್ತೆ. ಡೇ ಟೈಮು 500 ರೂಪಾಯಿ ಫಿಕ್ಸ್ ಇರುತ್ತೆ. ನೈಟು 10 ಗಂಟೆ ಮೇಲೆ, 10 ಗಂಟೆಯಿಂದ 6 ಗಂಟೆವರೆಗೂ ಟ್ರಾವೆಲ್ ಮಾಡಿದ್ರೆ ಅದಕ್ಕೆ 500 ರುಪೀಸ್. ಮತ್ತು ಟ್ರಾವೆಲವ್ರು ಮೊದಲೇ ಹೇಳ್ತಾರೆ ನಿಮಗೆ ಪಿಕಪ್ ಪಾಯಿಂಟ್ ಎಲ್ಲಿ ಬರ್ತಾರೆ ಅಲ್ಲಿ ಮೀಟ್ರನ್ನ ರೀಡಿಂಗ್ನ ನೀವೇ ನೋಡ್ಕೊಬೇಕಾಗುತ್ತೆ, ಅದನ್ನು ಟೈಪ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಮೀಟ್ರ್ ರೀಡಿಂಗ್ ನೀವೇನು ಸ್ಟಾರ್ಟ್ ಪಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಆ ಮೀಟ್ರ್ ರೀಡಿಂಗ್ನ ನೋಟ್ ಮಾಡ್ಕೊಳ್ಳಿ. ಸೊ ನಾನೀಗ ಡಿಸ್ಪ್ಲೇ ನೀವು ನೋಡ್ಬೋದು, ನನಗೆ ಆದಂಥ ಬಜೆಟ್ ಬಂದ್ಬಿಟ್ಟು ಈ ಒಂದು ಟ್ರಿಪ್ಗೆ 25,540 ರೂಪಾಯಿ ಆಯಿತು. ನಾನು ಏನೊಂದು ಮೊದಲು 18,440 ಕಾಣಿಸ್ತಾ ಇದೆಯಲ್ಲ, ಅದು ಬಂದುಬಿಟ್ಟು ಡಿಸ್ಟೆನ್ಸು.
ಅಂದರೆ 20 kilometre, ಸಾರಿ 930 kilometre into 2 into 20 total distance 930 ಆಗಿತ್ತು. ಆಲ್ಮೋಸ್ಟ್ 900 930 ಸಮಥಿಂಗ್ ಚೇಂಜಲ್ಲಿ ಆಯಿತು. ಅವರು ಅಪ್ರಾಕ್ಸಿಮೇಟ್ 750 ಹೇಳಿದರು. ಸೊ ಇನ್ನೂ ಜಾಸ್ತಿನೇ ಆಯಿತು. ಸೊ ಇಂಟು 20 18,440 ಆಯಿತು. ಪ್ಲಸ್ 900 ರುಪೀಸು ಟೋಲ್ದು, ಅದು ನಾವೇ ಪೇ ಮಾಡಬೇಕು. ಮತ್ತು 2,000 ಬಾಟ, 4 4 4 ಬಾಟ ಹಾಕಿದೆ. ಅಂದರೆ day night 2 ದಿನಕ್ಕೆ 2,000 ರುಪೀಸ್ ಬಾಟ. ಸೊ 300 ರುಪೀಸ್ ಬಂದ್ಬಿಟ್ಟು ಪಾರ್ಕಿಂಗ್ ಚಾರ್ಜಸ್ ಅಂತ ತೊಗೊಂಡ್ರು. ಇನ್ನು 2,000 ಬಂದುಬಿಟ್ಟು ಏನಪ್ಪ ಅಂದರೆ, ಇನ್ನು 2,000 ಎಂದು ಹೌದು ಆಯಿತು. ಇನ್ನು 2,000 ಬಂದುಬಿಟ್ಟು ರೂಮ್ದು, ಇನ್ನು 2,000 ಬಂದ್ಬಿಟ್ಟು ರೂಮ್ದು, ಪ್ಲಸ್ ಇನ್ನೊಂದು 2,000 ಬಂದ್ಬಿಟ್ಟು, ಇನ್ನೊಂದು 2,000 ಬಂದ್ಬಿಟ್ಟು ಅಲ್ಲಿ ಅನ್ನಪ್ರಾಶನಗೆ 300 ರುಪೀಸು, ಪುರೋಹಿತ್ರಿಗೆ ಒಂದು 200 ಕೊಟ್ಟೆ, 500. ಪ್ಲಸ್ ಇನ್ನು 1,500ಲ್ಲಿ ಅಲ್ಲಿ ಇಲ್ಲಿ ಜ್ಯೂಸ್ ಕುಡ್ದಿದ್ದು, ಪ್ಲಸ್ ಸಮಥಿಂಗ್ ಅದಿದು ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳೆಲ್ಲ ಸೇರಿ ಒಂದು 2,000 ರೂಪಾಯಿ. ಸೊ ಟೋಟಲು 25,640 ಚೇಂಜ್, ಆಲ್ಮೋಸ್ಟ್ 26 ಗ್ರೌಂಡ್ ಫಿಗರ್ ಅಂದ್ಕೊಳ್ಳಿ. ಇಷ್ಟು ಒಂದು ಈ ಬಜೆಟ್ಗೆ ಆದಂಥ ಒಂದು ಕಾಸ್ಟು. ಇನ್ನೂ ಸ್ವಲ್ಪ ಅದು ಇದು ಆಗಿರುತ್ತೆ ಸಣ್ಣ ಪುಟ್ಟ. ಸೊ ನನಗೆ ಮೈನ್ ಮೈನ್ ಇಲ್ಲಿ ಕೌಂಟ್ ಮಾಡಿದ್ದೀನಿ. ಸೊ ಇನ್ನೂ ಮಕ್ಕಳಿಗೆ ಏನಾದ್ರು ಕೇಳಿದ ಆಟ ಸಾಮಾನು ಅವೆಲ್ಲ ಏನೂ ನಾನಿಲ್ಲಿ ಕೌಂಟ್ ಮಾಡಿಲ್ಲ. ಸೊ ಈ ನಾನು ಬುಕ್ ಮಾಡಿದ್ದು ಮಹಾಲಕ್ಷ್ಮಿ ಅಂತ ಒಂದು ಟ್ರಾವೆಲ್ಸು. ನೀವು ಬೇಕಂದರೆ ಇಲ್ಲಿ ಡಿಸ್ಪ್ಲೇ ಮೇಲೆ ಅವ್ರದ್ದು ಒಂದು ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬೇಕಂದರೆ ನೀವು ಬೇಗ ಏನಾದ್ರು ಪ್ಲಾನ್ ಇದ್ದರೆ ಬುಕ್ ಮಾಡ್ಕೊಬೋದು, ಪರವಾಗಿಲ್ಲ. ಬಟ್ ಬಜೆಟ್ ಫ್ರೆಂಡ್ಲಿ ಅಂತೂ ಈ ಟ್ರಾವೆಲ್ ಅಲ್ಲ. ಸೊ ಏನಾದರೂ ಫ್ಯಾಮಿಲಿ ಸಮೇತ ಹೋಗಲೇಬೇಕು, ಬೇರೆ ನಮಗೆ ಇದಿಲ್ಲ, ಇದರಲ್ಲೇ ಹೋಗಬೇಕು. ಜಾಸ್ತಿ ಜನ ಹೋಗ್ತಾಯಿದ್ದೀವಿ, 13 ಮೆಂಬರ್ಸ್ ಆ ಥರ ಹೋಗ್ತಾಯಿದ್ದೀವಿ. ಈ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಬುಕ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನೀವು ಅಂದ್ಕೊಂಡಿದ್ದಕ್ಕಿಂತ ಇನ್ನೊಂದು ಸ್ವಲ್ಪ ಒಂದು 5,000 6,000 ಜಾಸ್ತಿ ಅಮೌಂಟ್ ಇದ್ದರೆ ಬೆಟರು. ನಾನು ಅಂದ್ಕೊಂಡಿದ್ದು ಅವರು ಅಪ್ರಾಕ್ಸಿಮೇಟು ಒಂದು 16,000 ಚೇಂಜ್ ಅಂತೇಳಿದರು. 17,000, ಇನ್ನೊಂದು 3,000 ಎಕ್ಸ್ಟ್ರಾ ಆಗುತ್ತೆ ಅಂದ್ಕೊಂಡಿದ್ದೆ. ಇದು ನೋಡ್ರೆ ಆಲ್ಮೋಸ್ಟು ಟ್ರಾವೆಲ್ಸ್ಗೆ 23,000 ಹತ್ತತ್ರ ಬಂದುಬಿಡ್ತು. ಸೊ ಹಾಗಾಗಿ ಏನಾದರೂ ನೀವು ಟ್ರಾವೆಲರಲ್ಲಿ ಈ ಥರ ಬುಕ್ ಮಾಡ್ಕೊಂಡು ಹೋಗ್ತೀರಂದರೆ ಅವ್ರು ಹೇಳಿದ ಅಪ್ರಾಕ್ಸಿಮೇಟಿಂದ ಇನ್ನೊಂದು 5,000 ಎಕ್ಸ್ಟ್ರಾ ಇದ್ದರೆ ಬೆಟರು. ಸೊ ಇಲ್ಲಿಗೆ ನಮ್ಮ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳಿ, ಹೇಳ್ತೀನಿ, ರಿಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ನಮ್ಮ ಎಕ್ಸ್ಪೀರಿಯೆನ್ಸ್ನ ಇದೇ ರೀತಿ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊತಾ ಇರ್ತೀನಿ. ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸಿದ್ದೀನಿ. ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ನೀವು ಕಾಮೆಂಟ್ ಮೂಲಕ ನನ್ನ ಕೇಳ್ಬೋದು, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನು ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye bye, tata, take care.